ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಹನುಮಂತು ಮತ್ತು ಆತನ ಪತ್ನಿ ಲಕ್ಷ್ಮಿ ಬಂಧಿತ ಆರೋಪಿಗಳು ಎಂದು ತಿಳಿದು ಬಂದಿದೆ. ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಅಧಿಕಾರಿಗಳು ಹನುಮಂತು ಎಂಬುವವರ ಮನೆ ಮೇಲೆ ದಾಳಿ ನಡೆಸಿದಾಗ ಮುನ್ನೂರ ಹತ್ತು ಲೀಟರ್ ಕಲಬೆರಕೆ ಸೇಂದಿ ಹಾಗೂ ಎರಡು ಕೆಜಿ ಏಳ್ನೂರ ಅರವತ್ತು ಗ್ರಾಂ ಅಲ್ಫಾಜೋಲ್ಮಾ ರಾಸಾಯನಿಕ ಪತ್ತೆಯಾಗಿದ್ದು, ಮುದ್ದೆಮಾಲಿನ ಜೊತೆ ಆರೋಪಿಗಳನ್ನು ವಶಕ್ಕೆ ಪಡೆದು ಮುಂದಿನ ತನಿಖೆ ಕೈಗೊಳ್ಳಲಾಗುತ್ತದೆ ಎಂದು ಅಬಕಾರಿ ನಿರೀಕ್ಷಕ ಹನುಮಂತು ಗುತ್ತೇದಾರ ತಿಳಿಸಿದರು. ಮೇಲಧಿಕಾರಿಗಳ ಆದೇಶ ಹಾಗೂ ಮಾರ್ಗದರ್ಶನದಲ್ಲಿ ನಗರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರೇ ವಾಸಿಸುವ ಬಿಆರ್ಪಿ ಸರ್ಕಲ್, ಮಂಗಳವಾರ ಪೇಟೆ, ಹರಿಜನವಾಡ, ಮೈಲಾರ ನಗರ, ಕಾಳಿದಾಸ ನಗರ ಸೇರಿದಂತೆ ನಗರದಲ್ಲಿ ಎಲ್ಲೆಡೆ ಸೇಂದಿ ಮಾರಾಟವಾದರೂ ಅಲ್ಲಿ ನಿಗಾ ಇಟ್ಟು ಅದರ ನಿಯಂತ್ರಣ ಮಾಡುವತ್ತ ಗಮನ ಹರಿಸಿದ್ದೇವೆ ಎಂದರು.
ಗದ್ವಾಲ್ ರಸ್ತೆಯಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರಾಯಚೂರು ನಗರದ ಗೊರವರ ಓಣಿ ವೀರಾಂಜನೇಯ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಮನೆಯಲ್ಲಿ ಹನುಮಂತು ಮತ್ತು ಆತನ ಪತ್ನಿ ಲಕ್ಷ್ಮಿ ಎಂಬುವರು ಮನೆಯಲ್ಲಿ ಅಲ್ಫಾಜೋಲಮನ್ನು ಬಳಸಿ ದೊಡ್ಡ ಪ್ರಮಾಣದಲ್ಲಿ ಸೇಂದಿಯನ್ನು ತಯಾರಿಸಿ ಗ್ರಾಹಕರಿಗೆ ಮಾರಾಟ ಮಾಡುವ ಸಲುವಾಗಿ ಮನೆಯಲ್ಲಿ ಶೇಖರಿಸಿ ಇಟ್ಟಿದ್ದಾರೆ ಅಂತ ಖಚಿತ ಬಾತ್ಮಿ ಬಂದಿರ್ತದೆ. ಬಾತ್ಮಿ ಬಂದ ಆಧಾರದ ಮೇಲೆ ನಾವು ಅಧಿಕಾರಿಗಳು ಪಂಚರು ಸೇರಿಕೊಂಡು ದಾಳಿ ಮಾಡಿದಾಗ ಹನುಮಂತು ಎಂಬುವನ ಮನೆಯಲ್ಲಿ ಒಟ್ಟು ಮುನ್ನೂರ ಹತ್ತು ಲೀಟರ್ ಕಲಬೆರಕೆ ಸೇಂದಿ ಮತ್ತು ಎರಡು ಕೆ ಜಿ ಮುನ್ನೂರ ಅರವತ್ತು ಗ್ರಾಂ ಅಲ್ಫಾಜೋಲಮ್ ರಾಸಾಯನಿಕ ವಸ್ತು ಪತ್ತೆಯಾಗಿರ್ತವೆ. ಸದರಿ ಮುದ್ದೆಮಾಲಿನ ಜೊತೆ ನಾವು ಹನುಮಂತು ಮತ್ತು ಲಕ್ಷ್ಮಿ ಎಂಬ ಇಬ್ಬ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡ್ಕೊಂಡಿರ್ತೀವಿ. ಈ ಕುರಿತು ಪ್ರಕರಣವನ್ನು ದಾಖಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಿದ್ದೇವೆ. ಈ ಹನುಮಂತು ಎಂಬ ವ್ಯಕ್ತಿ ಅಬಕಾರಿ ಠಾಣೆಯಲ್ಲಿ ಮೂರು ಪ್ರಕರಣಗಳು ದಾಖಲಾಗಿರ್ತವೆ ಮತ್ತು ಆ, ಕಳೆದ ಹತ್ತು ದಿವಸಗಳ ಹಿಂದೆ ನೇತಾಜಿ ನಗರ್ ಪೊಲೀಸ್ ಠಾಣೆಯಲ್ಲೂ ಸಹಿತ ಒಂದು ಪ್ರಕರಣ ದಾಖಲಾಗಿರೋ ಕುರಿತು ನಮಗೆ ಮಾಹಿತಿ ಇದೆ. ಸೇಂದಿ ವಿರುದ್ಧ ನಮ್ಮ ಮೇಲಾಧಿಕಾರಿಗಳ ಆದೇಶ ಮತ್ತು ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು, ಕಾರ್ಯಾಚರಣೆಗಳನ್ನು ಮಾಡ್ತಾ ಇದ್ದೀವಿ. ರಾಯಚೂರು ನಗರದ B R B circle, Ashok Nagar, Mangalavara Pete, Harijanwada, Koruvar ಓಣಿ, ಮೈಲಾರ್ ನಗರ ಮತ್ತು ಕಾಳಿದಾಸ್ ನಗರ ಮುಂತಾದ ಬಡ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸ್ತಕ್ಕಂಥ ಸ್ಥಳಗಳಲ್ಲಿ ಸೇಂದಿ ಹಾವಳಿ ಜಾಸ್ತಿ ಇರೋದ್ರಿಂದ ರಾಯಚೂರು ನಗರದ ಈ ಪ್ರದೇಶಗಳಲ್ಲಿ ನಾವು ನಿರಂತರವಾಗಿ ದಾಳಿಗಳನ್ನು ಕೈಗೊಳ್ತಾ ಇದ್ದೀವಿ.